ಅರವತ್ನಾಲ್ಕು ವರ್ಷಗಳ ಹಿಂದೆ ಅಜ್ಜ ಅಜ್ಜಿ ಲವ್. ಎಂಬತ್ತನೇ ವಯಸ್ಸಲ್ಲಿ ಹಸೆಮಣೆ ಏರಿದ ಜೋಡಿ. ಅದು ಸಾವಿರದ ಒಂಬೈನೂರ ಅರವತ್ತೊಂದರ ಸಮಯ. ಜಾತಿ ಸಂಘರ್ಷಗಳು ಉತ್ತುಂಗದಲ್ಲಿದ್ದ ಕಾಲಘಟ್ಟ. ಅಂತರ್ಜಾತಿ ವಿವಾಹ ಅಂದ್ರೆ ಕೊಲೆಗಳೇ ನಡೆಯುವ ಪರಿಸ್ಥಿತಿ. ಅಂಥದ್ರಲ್ಲಿ ಇಬ್ಬರು ಯುವ ಪ್ರೇಮಿಗಳು ಮನೆ ಬಿಟ್ಟು ಓಡಿ ಹೋಗಿ ಮದುವೆಯಾದ್ರು. ಈಗ ಅವರಿಗೆ ಬರೋಬ್ಬರಿ ಎಂಬತ್ತು ವರ್ಷಗಳು. ಇಷ್ಟು ವರ್ಷಗಳ ಬಳಿಕ ಮತ್ತೆ ಮರು ಮದುವೆಯಾಗಿದ್ದಾರೆ. ಆಗ ಜಸ್ಟ್ ಓಡಿ ಹೋಗಿ ಯಾರ ಬೆಂಬಲವೂ ಇಲ್ಲದೆ ಮದುವೆಯಾಗಿದ್ರು. ಈಗ ಮಕ್ಕಳು ಮೊಮ್ಮಕ್ಕಳ ನೇತೃತ್ವದಲ್ಲಿ ಇಬ್ಬರು ಹಸೆಮಣೆ ಏರಿದ್ದಾರೆ.
ಊರೆಲ್ಲ ಚಪ್ಪರ, ಸಾರೋಣ ಡಂಗುರ.
ಗುಜರಾತಿನ ಜೈನ ಸಮುದಾಯದ ಹರ್ಷ ಮತ್ತು ಬ್ರಾಹ್ಮಣ ಸಮುದಾಯದ ಮೃದು ಮದುವೆಯಾದ ಜೋಡಿಗಳು. ಶಾಲಾ ದಿನಗಳಿಂದಲೇ ಇಬ್ಬರು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದಿದ್ರು. ಪತ್ರಗಳ ಮೂಲಕವೇ ಆಗ ಇವರ ಪ್ರೇಮ ಚಿಗುರೊಡೆದಿತ್ತು.
ಮೊದಲ ಪ್ರೇಮ ಪತ್ರವೇ ಹೃದಯಗಳಿಗೆ ಸೇತುವೆ.
ಇಬ್ಬರೂ ಮನೆಯಲ್ಲಿ ಹೇಳಿದಾಗ ಯಾರೂ ಇವರ ಪ್ರೀತಿಗೆ ಒಪ್ಪಲಿಲ್ಲ. ಅದರಲ್ಲೂ ಮೃದು ಬ್ರಾಹ್ಮಣ ಕುಟುಂಬದವರಾದ್ದರಿಂದ ಖಂಡ ತುಂಡವಾಗಿ ನಿರಾಕರಿಸಿಬಿಟ್ರು. ಆಗ ಯುವ ಜೋಡಿಗಳು ಮನೆ ಬಿಟ್ಟು ಪರಾರಿಯಾಗಿ ಸರಳವಾಗಿ ವಿವಾಹವಾಗಿದ್ರು. ಕಷ್ಟಪಟ್ಟು ಬದುಕು ಕಟ್ಟಿಕೊಂಡ ಜೋಡಿಗಳು ಈಗ ಎಂಬತ್ತನೇ ವಯಸ್ಸಿಗೆ ಕಾಲಿಟ್ಟಿದ್ದಾರೆ. ತಮ್ಮ ಅರವತ್ನಾಲ್ಕನೇ ಮದುವೆ ವಾರ್ಷಿಕೋತ್ಸವದಲ್ಲಿದ್ದಾರೆ. ಅವರ ಮರು ಮದುವೆಯನ್ನ ಮಕ್ಕಳು ಮೊಮ್ಮಕ್ಕಳು ಸೇರಿ ಗ್ರ್ಯಾಂಡ್ ಆಗಿ ನಡೆಸಿಕೊಟ್ರು.
ಈ ಸುಂದರ ಕಲ್ಯಾಣ, ಮುದ್ದು ಜೋಡಿ ಕಲ್ಯಾಣ, ಊರೆಲ್ಲ ಸೇರಿ ಮಾಡೋ ಹಬ್ಬ ಕಲ್ಯಾಣ ಕಲ್ಯಾಣ.
ಗುಜರಾತಿ ಸೀರೆಯಲ್ಲಿ ಅಜ್ಜಿ ಮೃದು ನವ ತರುಣಿಯಂತೆ ಕಂಗೊಳಿಸಿದ್ರು. ರೇಷ್ಮೆ ಪೈಜಾಮು ಪೇಟ ತೊಟ್ಟ ಅಜ್ಜ ನವ ಯುವಕನಂತೆ ಹರ್ಷದಲ್ಲಿದ್ರು. ಈಗಲೂ ಅವರ ಪ್ರೀತಿ ಮೊದಲಿನಂತೆಯೇ ಇದೆ. ಇಬ್ಬರು ಶಾಸ್ತ್ರೋಕ್ತವಾಗಿ ಮರು ಮದುವೆಯ ಸಂತಸದ ಕ್ಷಣಗಳನ್ನ ಆನಂದಿಸಿದ್ರು. ಇವರ ಪ್ರೀತಿ ಇಂದಿನ ಯುವ ಪೀಳಿಗೆಗೆ ಮಾದರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ.
Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ. NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.